ಇತಿಹಾಸ ಪ್ರಸಿದ್ಧ ಎಮ್ಮೆಮಾಡು ಮಖಾಂ ಉರೂಸ್ ಸಮಾರಂಭವು ಫೆ.21 ರಿಂದ 28ರವರೆಗೆ ನಡೆಯಲಿದೆ ಎಂದು ಎಮ್ಮೆಮಾಡು ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾತ್ ಅಧ್ಯಕ್ಷ ಅಬೂಬಕರ್ ಸಖಾಫಿ ಪುದಿಯೋಡಿ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಜ್ರತ್ ಸೂಫಿ ಶಹೀದ್ ಮತ್ತು ಹಜ್ರತ್ ಸೈಯದ್ ಹಸನ್ ಸಖಾಫ್ ಹಾಗೂ ಇನ್ನಿತರ ಮಹಾತ್ಮರುಗಳ ಹೆಸರಿನಲ್ಲಿ ನಡೆಯುವ ಉರೂಸ್ ಕಾರ್ಯಕ್ರಮವು ಪ್ರತಿ ವರ್ಷದಂತೆ ಈ ಬಾರಿಯೂ ವಿಜೃಂಭಣೆಯಿಂದ ಜರುಗಲಿದೆ. ಎಮ್ಮೆಮಾಡುವಿನಲ್ಲಿ 8 ದಿನಗಳ ಕಾಲ ನಡೆಯಲಿರುವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಫೆಬ್ರವರಿ 21ರಂದು ಧ್ವಜಾರೋಹಣ ನೆರವೇರಿಸುವ ಮೂಲಕ ಚಾಲನೆ ನೀಡಲಾಗುವುದು ಎಂದರು. ಜುಮಾ ನಮಾಜಿನ ಬಳಿಕ ಮಕಾಂ ಜಿಯಾರತ್ ಮತ್ತು ಸಾಮೂಹಿಕ ವಿವಾಹ ನಡೆಯಲಿದೆ. ರಾತ್ರಿ 8 ಗಂಟೆಗೆ ಎಮ್ಮೆಮಾಡು ಮುದರಿಸ್ ಹಂಸ ಸಖಾಫಿ ಮಲ್ಲಪುರಂ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಅಬ್ದುಲ್ ರಜಾಕ್ ಅಬ್ರಾರಿ ಪತ್ತನಂತಿಟ್ಟ ಪರಲೋಕ ಪರಾಜಿತರ್ ಎಂಬ ವಿಷಯದ ಕುರಿತು ಮುಖ್ಯ ಭಾಷಣ ಮಾಡಲಿದ್ದಾರೆ. ಫೆಬ್ರವರಿ 22ರಂದು ದಿಕ್ರ್ ಹಲ್ಕಾ ಮತ್ತು ಮತಪ್ರವಚನ, ರಾತ್ರಿ 8 ಗಂಟೆಗೆ ಮತಪ್ರವಚನ ನಡೆಯಲಿದೆ. ಸೆಪ್ಟೆಂಬರ್ 23ರಂದು ಮಗ್ರಿಬ್ ನಮಾಜ್ ಬಳಿಕ ಖತಮ್ ದುವಾ ನೆರವೇರಲಿದೆ. ರಾತ್ರಿ 8 ಗಂಟೆಗೆ ಮತಪ್ರವಚನ ನಡೆಯಲಿದೆ. ಫೆಬ್ರವರಿ 24ರಂದು ನಡೆಯುವ ಸಾರ್ವಜನಿಕ ಸಮ್ಮೇಳನದಲ್ಲಿ ಕರ್ನಾಟಕ ಸರ್ಕಾರದ ಸಭಾಪತಿ ಯುಟಿ ಖಾದರ್, ಸಚಿವರಾದ ಜಮೀರ್ ಅಹಮದ್, ಪ್ರಿಯಾಂಕ್ ಖರ್ಗೆ, ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು ಸೇರಿದಂತೆ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಫೆಬ್ರವರಿ 25ರಂದು ರಾತ್ರಿ 8 ಗಂಟೆಗೆ ಮತಪ್ರವಚನ, ಫೆಬ್ರವರಿ 26ರಂದು ಬೆಳಗ್ಗೆ 11 ಗಂಟೆಗೆ ಅಸ್ಸಯೀದ್ ಅಬ್ದುಲ್ ರೆಹಮಾನ್ ಮಶೂದ್ ಅಲ್ ಬುಖಾರಿ ತಂಗಳ್ ಕೂರತ್ ನೇತೃತ್ವದಲ್ಲಿ ದುವಾ ಮಜ್ಲಿಸ್ ನಡೆಯಲಿದ್ದು, ರಾತ್ರಿ 8 ಗಂಟೆಗೆ ಮತಪ್ರವಚನ, ಫೆಬ್ರವರಿ 27ರಂದು ಮಗ್ರಿಬ್ ನಮಾಜ್ನ ಬಳಿಕ ಸ್ವಲಾತ್ ಮಜ್ಲಿಸ್, ರಾತ್ರಿ 8 ಗಂಟೆಗೆ ಮತಪ್ರವಚನ, ಫೆಬ್ರವರಿ 28ರಂದು ಜುಮಾ ನಮಾಜಿನ ಬಳಿಕ ಸಮಾರೋಪ ಸಮಾರಂಭ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ, ರಾಜಕೀಯ, ಸಾಂಸ್ಕೃತಿಕ ನೇತಾರರು ಭಾಗವಹಿಸಲಿದ್ದು, ಭಕ್ತಾದಿಗಳಿಗೆ ಅನ್ನದಾನ ನಡೆಯಲಿದೆ. ಸ್ತ್ರೀಯರಿಗೆ ಪ್ರತ್ಯೇಕ ಸ್ಥಳಾವಕಾಶವಿದ್ದು, ಮಗ್ರಿಬ್ ನಮಾಜಿನ ಬಳಿಕ ದಫ್ ಪ್ರದರ್ಶನ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಕಾರ್ಯಕ್ರಮಕ್ಕೆ ಜಾತಿ ಮತ ಭೇದವಿಲ್ಲದೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಅಬೂಬಕರ್ ಸಖಾಫಿ ಮನವಿ ಮಾಡಿದರು.
2025 ಫೆಬ್ರವರಿ 21ರಿಂದ 28ರ ತನಕ ಈ ವರ್ಷದ ಉರೂಸ್ ಕಾರ್ಯಕ್ರಮ ನಡೆಸಲಾಗಿರುತ್ತದೆ. ಮಕಾಂ ಜಿಯಾರತ್, ಸಾಮೂಹಿಕ ವಿವಾಹ, ಖತಮ್ ದುಆ, ಸಾರ್ವಜನಿಕ ಸಮ್ಮೇಳನ, ಅನ್ನದಾನ ಮುಂತಾದ ಹಲವು ಕಾರ್ಯಕ್ರಮಗಳು ನಡೆಯಲಿದೆ. ಫೆಬ್ರವರಿ 21ರಂದು ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾಅತ್ ಅಧ್ಯಕ್ಷ ಅಬೂಬಕ್ಕರ್ ಸಖಾಫಿ ಪುದಿಯೋಡಿ ಧ್ವಜಾರೋಹಣ ನೆರವೇರಿಸುವುದರೊಂದಿಗೆ ಪ್ರಾರಂಭಗೊಳ್ಳಲಿದೆ. ಸಾಮೂಹಿಕ ವಿವಾಹ ನೇತೃತ್ವ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅಧ್ಯಕ್ಷರಾದ ಸಯ್ಯದ್ ಜಿಫ್ರಿ ತಂಗಳ್ ನೇತೃತ್ವ ವಹಿಸಲಿರುವವರು. ಮುಖ್ಯ ಪ್ರಭಾಷಣಗಾರ ಹಾಫೀಜ್ ಅಬ್ದುಲ್ ರಾಜಿಕ್ ಫೈಜಿ ಭಾಷಣ ಮಾಡಲಿದ್ದಾರೆ. ಫೆಬ್ರವರಿ 22ರಂದು ದಿಕ್ರ್ ಹಲ್ಕ ಮತ್ತು ಮತಪ್ರವಚನ ನೇತೃತ್ವ ಸಯ್ಯದ್ ಜೈನುದ್ದೀನ್ ಅಲ್ ಬುಖಾರಿ ಲಕ್ಷದ್ವೀಪ್, ಮುಖ್ಯ ಭಾಷಣ ಉಸ್ಮಾನ್ ಜೌಹರಿ ನೆಲ್ಲಿಯಾಡಿ. 23ಕ್ಕೆ ಖತಮ್ ದುಆ ನೇತೃತ್ವ ಸಯ್ಯದ್ ಸಾಲಿಂ ಅಲ್ ಬುಖಾರಿ ಮಲಪ್ಪುರಂ ಅವರು ನೆರವೇರಿಸಲಿದ್ದಾರೆ. ಮುಖ್ಯ ಪ್ರಭಾಷಣ ಸಯ್ಯದ್ BPH VP Abdul Rahman Darimi Atiri Thangal ಅವರು. 24ಕ್ಕೆ ಸಾರ್ವಜನಿಕ ಸಮ್ಮೇಳನ ಸಯ್ಯದ್ ಮೊಯೀನ್ ಅಲಿ ಶಿಹಾಬ್ ತಂಗಳ್ ಅಧ್ಯಕ್ಷತೆಯಲ್ಲಿ. ಉದ್ಘಾಟನಾ ಸಯ್ಯದ್ ಶಿಹಾಬುದ್ದೀನ್ ಅಲ್ ಹೈದರೂಸಿ ಕಿಂದೂರ್ ತಂಗಳ್. ಮುಖ್ಯ ಪ್ರಭಾಷಣ ನಾಲೆಡ್ಜ್ ಸಿಟಿ ಡೈರೆಕ್ಟರ್ ಆದ ಪ್ರಭಾಷಣ ಡಾಕ್ಟರ್ AP Abdul Hakeem Azhari, Maulana Safi Shahidi Bengaluru ಮತ್ತು ಇತರ ಗಣ್ಯರು ಭಾಷಣ. ಉಸ್ತುವಾರಿ ಸಚಿವರಾದ NS Bosaraj, ಸ್ಥಳೀಯ ಶಾಸಕರಾದ AS Ponnanna, Madikeri ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಂತರ್ ಗೌಡ, ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, SR Mehroz Khan ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ. 25ಕ್ಕೆ ಮತಪ್ರವಚನ ಮುಖ್ಯ ಭಾಷಣ ನೌಫಲ್ ಸಕಾಫಿ ಕಳಸ. 26ಕ್ಕೆ ದುಆ ಮಜ್ಲಿಸ್ ಮತಪ್ರವಚನ ನೇತೃತ್ವ ಸಯ್ಯದ್ ಅಬ್ದುಲ್ ರಹಮಾನ್ ಮಶೂದ್ ತಂಗಳ್ ಕೂರತಂಗಳವರು. ಮುಖ್ಯ ಭಾಷಣ ಮಶೂದ್ ಸಕಾಫಿ ಗೂಡಲೂರು. 27ಕ್ಕೆ ನಡೆಯಲಿರುವ ನಾಜಿಸ್ರಾತ್ ಮಜ್ಲಿಸ್ ನೇತೃತ್ವ ಹಂಸ ಸಕಾಫಿ ಮಲಪ್ಪುರಂ ದುಆ ನೇತೃತ್ವ ನೀಡಲಿದ್ದಾರೆ. ಭಾಷಣ ಮುನೀರ್ ಹುದವಿ ವಿಳಯಿಲ್. 28ನೇ ಶುಕ್ರವಾರ ಜುಮ್ಮಾ ನಮಾಜ್ ನಂತರ ಸಮಾರೋಪ ಸಮಾರಂಭ. ಉದ್ಘಾಟನೆ ಸಯ್ಯದ್ ಇಲ್ಯಾಸ್ ಅಲ್ ಹೈದರೂಸಿ ಎಮ್ಮೆಮಾಡು. ಮುಖ್ಯ ಭಾಷಣ ಹುಸೇನ್ ಸಾದಿ KC road. ಸಮಾರೋಪ ದುಆ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಸದಸ್ಯರುಗಳಾದ ಉಸ್ಮಾನ್ ಮಾಂದಾಲ್, ಅಬ್ದುಲ್ ಲತೀಫ್ ಕೂರುಳಿ, ಹಸೈನಾರ್ ಕನ್ನಡಿಯಂಡ ಹಾಜರಿದ್ದರು.